ನಾನು ರಾಹುಲ್, ವಯಸ್ಸು ಇಪ್ಪತ್ತಾರು, ಬೆಂಗಳೂರಲ್ಲಿ ಕೆಲಸ ಮಾಡುತ್ತಾ ಇದ್ದೇನೆ. ನಾವು ಊರು ಬಿಟ್ಟು ತುಂಬಾ ವರ್ಷ ಕಳೆದಿವೆ. ಅಲ್ಲಿ ಇರೋ ಜಮೀನು ನಮ್ಮ ಚಿಕ್ಕಪ್ಪ ನೋಡಿಕೊಳ್ಳುತ್ತಾ ಇದ್ದಾರೆ. ಚಿಕ್ಕಪ್ಪ ಕೊನೆ ಮಗನು, ಹೀಗಾಗಿ ನನಗೂ ಅವನಿಗೂ ಬರೀ ಹನ್ನೆರಡು ವರ್ಷ ಅಂತರ. ನನ್ನ ಚಿಕ್ಕಮ್ಮ ತುಂಬಾ ಸೆಕ್ಸಿ. ಅವಳು ಇನ್ನು ಮೂವತ್ತು ಎರಡು ಮಕ್ಕಳ ತಾಯಿ ಆದರು ಇನ್ನು ಇಪ್ಪತ್ನಾಲ್ಕು ವಯಸ್ಸಿನ ಹುಡುಗಿ ಹಾಗೆ ಕಾಣುತ್ತಾಳೆ. ಒಂದು ಸಲ ನಮ್ಮ ಪಕ್ಕದ ಜಮೀನಿನ ಮಾಲೀಕನಿಗೂ ಚಿಕ್ಕಪ್ಪನಿಗೂ ತಕರಾರು ಆಗಿತು. ಅದಕ್ಕೆ ಕೋರ್ಟ್ ಅಲ್ಲಿ ಮೊಕದ್ದಮೆ ಹೂಡಲು ನಾನು ಊರಿಗೆ ಹೋದೆ. ಅಲ್ಲಿ ಎಲ್ಲ ಬದಲಾಗಿತ್ತು. ಮನೆಯಲ್ಲಿ ಟಿವಿ, ಫ್ರಿಜ್ಜು, ಸೋಫಾ ಎಲ್ಲ ಬಂದಿತ್ತು. ಇರೋದಕ್ಕೆ ಏನು ತೊಂದರೆ ಇರಲಿಲ್ಲ. ಹೀಗಾಗಿ ನಾನು ಅಲ್ಲೇ ಸ್ವಲ್ಪ ದಿನ ಇರೋಣ ಅಂದುಕೊಂಡು ಇದ್ದೆ. ಕೋರ್ಟ್ ಕೆಲಸ ಆಗುತ್ತಾ ಇತ್ತು. ನನಗೆ ಮೇಲೆ ಇರೋ ಒಂದು ರೂಮ್ ಕೊಟ್ಟಿದ್ದರು. ನಾನು ಅಲ್ಲೇ ಇದ್ದೆ. ಹೊಸ ಮನೆ, ಊರಿನಿಂದ ಹೋಗೇ ಇತ್ತು. ರಾತ್ರಿ ಎಂಟು ಗಂಟೆ ಆದರೆ ಯಾರೂ ಆ ಕಡೆ ಬರುತ್ತಾ ಇರಲಿಲ್ಲ. ನಮ್ಮ ಗದ್ದೆಗಳು ಪಕ್ಕದ ಊರಲ್ಲಿ ಕೂಡ ಇದ್ದವು. ಚಿಕ್ಕಪ್ಪ ವಾರಕ್ಕೆ ಎರಡು ದಿನ ಅಲ್ಲೇ ಇರ್ತಾ ಇದ್ದರು. ಈಗ ನಮ್ಮ ಕತೆ ಸೆಕ್ಸಿ ಚಿಕ್ಕಮ್ಮ ಸಿಕ್ಕಿ ಬಿದ್ದು ಮಾಡಿಸಿ ಕೊಂಡಳುಗೆ ಬರೋಣ. ಚಿಕ್ಕಪ್ಪ ಹೆಸರು ಬೆಟ್ಟಪ್ಪ, ಮೂವತ್ತೆಂಟು. ಚಿಕ್ಕಮ್ಮ ಹೆಸರು ಸರಳ. ಇನ್ನು ಚೆನ್ನಾಗಿ ಫಿಗರ್ ಇದೆ. ನಾನು ಊರಿಗೆ ಬಂದಾಗ ಎಲ್ಲ ಸರಿಯಾಗಿ ಇತ್ತು. ಒಂದು ದಿನ ನಾನು ಫೋನಲ್ಲಿ ಮಾತಾಡುತ್ತಾ ಇದ್ದಾಗ ದೂರದಲ್ಲಿ ಯಾರೋ ನಿಂತು ಮಾತಾಡುವುದನ್ನು ನೋಡಿದೆ. ಅದು ನನ್ನ ಚಿಕ್ಕಮ್ಮ ಮತ್ತು ಸುರೇಶ. ಸುರೇಶ ನನ್ನ ಚಿಕ್ಕಪ್ಪನ ಗೆಳೆಯ. ಮನೆ ಸುತ್ತಮುತ್ತ ಎಲ್ಲ ತೆಂಗು, ಅಡಕೆ, ಬಾಳೆಕಾಯಿ. ಮನೆ ಮೇನ್ ರೋಡ್ನಿಂದ ಸ್ವಲ್ಪ ಒಳಗಡೆ ಇತ್ತು. ಅಕ್ಕಪಕ್ಕ ಎಲ್ಲ ಅಡಕೆ ಹಾಗೂ ತೆಂಗು ತೋಟ ಇತ್ತು. ಸುರೇಶ್ ಆಗ ಆಗ ಮನೆಗೆ ಬರುತ್ತಾನೆ ಇದ್ದ. ಚಿಕ್ಕಪ್ಪ ಮತ್ತು ಅವನು ಟೆರೇಸ್ ಮೇಲೆ ಪಾರ್ಟಿ ಮಾಡುತ್ತಾ ಇದ್ದರು. ನಾನು ಒಂದು ದಿನ ಪಕ್ಕದ ಹಳ್ಳಿಗೆ ಹೋದೆ. ಬಂದಾಗ ಸುರೇಶ್ ಅಲ್ಲಿ ಇದ್ದ. ಅವನು ಶರ್ಟ್ ಬೀಚಿ ಬರೀ ತನ್ನ ಬನಿಯನ್ನಲ್ಲಿ ಇದ್ದ. ಚಿಕ್ಕಮ್ಮನ ಸೀರೆ ಕೂಡ ಸರಿ ಇರಲಿಲ್ಲ. ನಾನು ಅದನ್ನು ನೋಡಿ ಸುಮ್ಮನಾದೆ. ಅವನು ಕಾಫಿ ಕುಡಿದು ಹೋದ. ಚಿಕ್ಕಮ್ಮ ಬಾತ್ರೂಮ್ ಕಡೆ ಹೋದಳು. ಅಲ್ಲಿ ಮೂಲೆಯ ಒಂದು ಕಾಂಡೋಮ್ ಪ್ಯಾಕೆಟ್. ಹಾಸಿಗೆ ಎಲ್ಲ ಕೆಡಿಸಿ ಹೋಗಿತ್ತು. ಚಿಕ್ಕಪ್ಪ ನನ್ನ ಜೊತೆ ಪಕ್ಕದ ಊರಲ್ಲಿ ಇದ್ದರು. ಆಗ ನನ್ನ ತಲೆಗೆ ಬಂದ ವಿಷಯ. ನನಗೆ ಅನುಮಾನ ಬಂತು. ನಾನು ಅಲ್ಲಿಂದ ಎದ್ದು ತೋಟಕ್ಕೆ ಹೋದೆ. ಸುಮ್ಮನೆ ತಿರುಗಾಡಿಕೊಂಡು ಬಂದೆ. ಬರೋವಾಗ ಮನೆ ಹಿಡು ಗಾದೆಯಿಂದ ಬಂದೆ. ಅಲ್ಲಿ ನೋಡಿದರೆ ಒಂದು ಗಿಡದ ಮೇಲೆ ಒಂದು ಕಾಂಡೋಮ್ ಜೋತಾಡುತ್ತಾ ಇತ್ತು. ಅದರಲ್ಲಿ ಇನ್ನು ವೀರ್ಯ ನೋಡಬಹುದಾಗಿತ್ತು. ಅಂದರೆ ಅದು ಇವತ್ತಿನ ಕಾಂಡೋಮ್ ಅಂದುಕೊಂಡೆ. ಸೆಕ್ಸಿ ಚಿಕ್ಕಮ್ಮನ ಹಿಡಿದರೆ ಯಾರೂ ಜೊಲ್ಲು ಸುರಿಸೋಲ್ಲ ಅಂತ. ಇವರ ಆ ನಿಜ ಇದ್ದಾರೆ, ಇವರನ್ನು ಹಿಡಿಯಬೇಕು ಅಂತ ನಾನು ನನ್ನ ಬ್ಯಾಗ್ನಿಂದ ಸ್ವಲ್ಪ ಪೇಪರ್ ತೆಗೆದು ಚಿಕ್ಕಮ್ಮಗೆ ಹೇಳಿದೆ, ನಾನು ಲಾಯರ್ ಹತ್ತಿರ ಹೋಗುತ್ತಾ ಇದ್ದೇನೆ, ಬರೋದು ಸಾಯಂಕಾಲ ಅಂದು.
ನನ್ನ ಒಂದು ಫೋನ್ ರೆಕಾರ್ಡಿಂಗ್ನಲ್ಲಿ ಇಟ್ಟು ಚಿಕ್ಕಪ್ಪನ ರೂಮಲ್ಲಿ ಬಚ್ಚಿಟ್ಟೆ. ಇನ್ನೊಂದು ಫೋನ್ ಗಾತ್ರ ತೆಗೆದುಕೊಂಡು ಹೋದೆ. ಹೊರಗಡೆ ಹೋಗಿ ಎಲ್ಲಿ ಸುತ್ತಿ ಸುಮಾರು ಎರಡು ಗಂಟೆ ಆದ ಮೇಳ ಮನೆದ ಹತ್ತಿರ ಬಂದು ನಾನು ಮನೆಗೆ ಇನ್ನೂ ಅರ್ಧ ಗಂಟೆಯಲ್ಲಿ ಬರೋದಾಗಿ ಹೇಳಿದೆ. ಮತ್ತು ಒಂದು ಕಡೆ ಬೈಕ್ ನಿಲ್ಲಿಸಿ ಅಲ್ಲೇ ದೂರದಲ್ಲಿ ನಿಂತುಕೊಂಡೆ. ಸ್ವಲ್ಪ ಹೊತ್ತಿನಲ್ಲಿ ಸುರೇಶ ಆ ಕಡೆದ ಹೋದ. ಅದನ್ನು ನೋಡಿ ನನ್ನ ಅನುಮಾನ ಸರಿಯ ತಂಡೆ. ಮನೆಗೆ ಹೋಗಿ ಪೇಪರ್ ಇಡಬೇಕು ಅಂತ ಚಿಕ್ಕನ ರೂಮಲ್ಲಿ ಇದ್ದ ನನ್ನ ಫೋನ್ ತಗೊಂಡೆ. ಮೇಲೆ ಹೋಗಿ ಅಲ್ಲಿನ ಮಾತುಗಳು ಕೇಳಿಸಿಕೊಂಡೆ. ನನ್ನ ಅನುಮಾನ ಸರಿಯಿತ್ತು. ಆವ ಇಬ್ಬರ ನಡುವೆ ಸಂಬಂಧ ಇರೋದು ಖಾತರಿ ಆಗಿತ್ತು. ಮುಂದೆ ಏನು ಮಾಡೋದು ಅಂತ ವಿಚಾರ ಮಾಡುತ್ತಾ ಇದ್ದೆ. ಆಗ ನನ್ನ ಸೆಕ್ಸಿ ಚಿಕ್ಕಮ್ಮ ನನಗೆ ಕಾಫಿ ತಂದರು. ಅವಳನ್ನು ನೋಡಿ ನನಗೆ ಮೊದಲನೇ ಸಲ ನನ್ನ ತುಣ್ಣೆ ನಿಗುರಿತು. ಅವಳು ರೂಮ್ ಕ್ಲೀನ್ ಮಾಡುತ್ತಾ ಇದ್ದಳು. ಅವಳು ಬಗ್ಗಿದಾಗ ಅವಳ ಮೊಲೆ ಸೊಂಟ ತಿಕ ನೋಡಿ ಅವಳನ್ನು ಬಿಡಬಾರದು, ಏನಾದರೂ ಮಾಡಿ ಇವಳಿಗೆ ನನ್ನ ಹತ್ತಿರ ಬರೋ ಹಾಗೆ ಮಾಡಬೇಕು ಅಂದುಕೊಂಡೆ. ಆಗ ಚಿಕ್ಕಪ್ಪ ಬಂದರು. ಇವತ್ತು ಅಲ್ಲಿ ಕೆಲಸ ಇಲ್ಲ, ನಾಳೆ ಹೋಗುತ್ತೇನೆ ಅಂದರು. ಮಾರನೇ ದಿನ ಚಿಕ್ಕಪ್ಪನ ಜೊತೆ ನಾನು ಹೋದೆ. ಆಗ ಚಿಕ್ಕಮ್ಮ ಅದನ್ನು ನೋಡಿ ತುಂಬಾ ಖುಷಿ. ನಾನು ಅಲ್ಲೇ ಇಳಿದುಕೊಂಡೆ. ಮತ್ತೆ ಚಿಕ್ಕಪ್ಪಗೆ ಮಧ್ಯಾಹ್ನ ಬರುತ್ತೇನೆ ಅಂತ ಹೇಳಿದೆ. ಸಮಯ ಇನ್ನು ಹನ್ನೊಂದು ಗಂಟೆ. ನಾನು ಮನೆಗೆ ಹೋದೆ. ಅಲ್ಲಿ ಬಾಗಿಲಲ್ಲಿ ನಿಂತೆ. ಆಗ ಚಿಕ್ಕಮ್ಮ ನಾನು ಸುರೇಶ ಅಂದುಕೊಂಡು ಬೇಗ ಬಾ, ಜಾಸ್ತಿ ಟೈಮ್ ಇಲ್ಲ ಅಂದಳು. ಮತ್ತೆ ನನ್ನ ನೋಡಿ ಸುಮ್ಮನಾದಳು. ನಾನು ಟೈಮ್ ಯಾಕೆ ಇಲ್ಲ ಅಂದೆ. ಅದು ಇದು ಅಂತ ತೊದಲೋಕೆ ಶುರು ಮಾಡಿದಳು. ಆಗ ಅಲ್ಲಿಗೆ ಸುರೇಶ ಕೂಡ ಬಂದ. ನನ್ನ ನೋಡಿ ಕೆಲಸ ಎಲ್ಲ ಹೇಗೆ ಅಂತ ಕೇಳಿದ. ಕಾಫಿ ಕುಡಿದು ಹೋದ. ನಾವು ಹಾಗೆ ಮಾತಾಡುತ್ತಾ ಇದ್ದೆವು. ಆಗ ನಾನು ರೆಕಾರ್ಡಿಂಗ್ನಲ್ಲಿ ಇದ್ದ ಒಂದು ಎರಡು ಮಾಡು ಆಡಿದೆ. ಆ ಮಾತುಗಳು ಕೇಳಿ ಅವಳ ಮುಖದ ಲಕ್ಷಣ ಇಳಿಯಿತು. ರಾತ್ರಿ ನಾನು ನನ್ನ ರೂಮಲ್ಲಿ ಇದ್ದಾಗ ಅಲ್ಲಿಗೆ ಅವಳು ಬಂದಳು. ಬಂದು ಅಲ್ಲೇ ಬೆಡ್ ಕೂತಳು. ಆಗ ಅವಳು, ನೀನು ಎಲ್ಲ ವಿಷಯ ತಿಳಿದುಕೊಂಡಿದೀಯಾ, ನಿನಗೆ ಏನು ಬೇಕು ಅಂತ ನನಗೆ ಗೊತ್ತು. ಕೊನೆಗೆ ಅವಳು ಭಾವುಕಳಾಗಿ ನನ್ನ ಹತ್ತಿರ ಬಂದಳು ಮತ್ತು ಅವಳ ಮಾಲೆಗಳು ನನಗೆ ತೇಲುತ್ತವೆ. ಇದ್ದಕ್ಕಿದ್ದಂತೆ ಅವಳು ನನ್ನ ತುಣ್ಣೆ ನನ್ನ ನೈಟ್ ಪ್ಯಾಂಟ್ ಅಲ್ಲಿ ನಿಗುರಿದನ್ನು ನೋಡಿದಳು. ಆಗ ನಾನು ನಿಮ್ಮ ಆಟ ಹಾಗೆ ನಡೆಯಲಿ, ನನಗೆ ಸಮಸ್ಯೆ ಇಲ್ಲ ಅಂದೆ. ಅದಕ್ಕೆ ಅವಳು, ನಿನ್ನ ಯಾವುದೇ ಸಮಸ್ಯೆ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುವ ನನಗೆ ಒಂದು ಅವಕಾಶ ಮೂಡಿಕೊಡು ಅಂತ ನನಗೆ ತಬ್ಬಿಕೊಂಡರು. ಅವಳ ಮೊಲೆಗಳು ನನ್ನ ಎದೆಗೆ ಒತ್ತುತ್ತಾ ಅವಳ ತೀಕದ ಮೇಲೆ ಕೈ ಹಾಕಿದೆ. ಆಗ ಅವಳು ಕೆಳಗಡೆ ಬಾ, ಇಲ್ಲಿ ಬೇಡ ಅಂದಳು. ನಾವು ಕೆಳಗಡೆ ಹೋದಾಗ ಅವಳು ನನಗೆ ಕಾಂಡೋಮ್ಸ್ ಕೊಟ್ಟಳು. ಆಗ ನಾನು ಅವಳ ಸೀರೆ ಬಿಚ್ಚಿದೆ. ಸೆಕ್ಸಿ ಚಿಕ್ಕಮ್ಮಳ ಆ ಫಿಗುರ್ ನೋಡಿ ನನ್ನ ಉಣ್ಣೆ ನಿಂತು ಪ್ಯಾಂಟ್ ಹರಿದು ಹೊರಬಾರೋ ಹಾಗೆ ಇತ್ತು. ಅವಳು ತನ್ನ ಬ್ಲೌಸ್ ಬೀಚಿ ಬ್ರಾ ತೆಗೆದಳು. ಅವಳ ಮೊಲೆಗಳು ನೋಡು ತಾಳದೆ ಕೈಯಲ್ಲಿ ಹಿಡಿದುಕೊಂಡೆ ಮತ್ತು ಬಗ್ಗಿ ಅವಳನ್ನು ಚಿಪ್ಪುತ್ತಾ ಇದ್ದೆ. ಆಗ ಅವಳು ನನ್ನ ಪ್ಯಾಂಟ್ ಕೆಳಗೆ ಮಾಡಿದಳು. ಅವಳ ಆತುರ ನೋಡಿ ನನಗೆ ಮುಜ್ಜುರ ಆಯಿತು. ನನ್ನ ಚಡ್ಡಿ ಬೀಚಿ ನಿಂತೆ. ನನ್ನ ತುಣ್ಣೆ ಅವಳು ತನ್ನ ಕೈಯಲ್ಲಿ ಹಿಡಿದುಕೊಂಡು ದನ್ನು ನೋಡಿ ಇದು ತುಂಬಾ ದೊಡ್ಡದು ಅಂದು ಎರಡು ಎಲ್ಲಿ ಹಿಡಿದು ಅಳತೆ ಮಾಡುತ್ತಾ ಇದ್ದಳು. ನನ್ನ ಮುಖ ನೋಡಿ ಒಳ್ಳೆ ಘಟ ಇಟ್ಟುಕೊಂಡಿದೀಯಾ. ಆಗ ನಾನು ಅವಳನ್ನು ಹಿಡಿದು ಮಂಚದ ಮೇಲೆ ಮಲಗಿಸಿದೆ ಮತ್ತು ಅವಳ ಸೀರೆಯಲ್ಲಿ ನನ್ನ ತಲೆ ಹಾಕಿದೆ. ಒಳಗಡೆ ನಾನು ಅವಳ ತುಲ್ಲಿಗೆ ನನ್ನಳಿಗೆಯಿಂದ ಮುಟ್ಟಿದಾಗ ಏ ಅಂದಳು. ಅವಳ ಸೀರೆ ಎತ್ತಿಕೊಂಡಳು. ತುಲ್ಲನು ಮೆಲೆಯಿಂದ ನನ್ನ ನಳಿಗೆಯಿಂದ ನೆಕ್ಕಿದೆ. ಅವಳು ತನ್ನ ಎರಡು ಕೈಗಳನ್ನು ಮೇಲೆ ಮಾಡಿಕೊಂಡು ತನ್ನ ತುಟಿಗಳನ್ನು ಕಾಚಿಕೊಳ್ಳುತ್ತಾ ಆಹಾ ಆಹಾ ಅಂದು ನರಳುತ್ತಾ ಇದ್ದಳು. ನಾನು ಎದ್ದು ಅವಳ ಸೀರೆ ಮತ್ತು ಲಂಗ ಬೀಚಿದೆ. ಆಗ ಸೆಕ್ಸಿ ಚಿಕ್ಕಮ್ಮ ನನ್ನ ಕಣ್ಣ ಮುಂದೆ ಪೂರ್ತಿ ನಗ್ನಲಾಗಿ ಇದ್ದಳು. ನನ್ನ ಕಡೆ ಅವಳು ತುಂಬಾ ಆಸೆಯಿಂದ ನೋಡುತ್ತಾ ಇದ್ದಳು. ನಾನು ಅವಳು ಕೊಟ್ಟ ಕಾಂಡೋಮ್ ಹಾಕಿಕೊಂಡೆ ಮತ್ತು ಅವಳ ಮೇಲೆ ಏರಿದೆ. ಅವಳ ತುಟಿಗೆ ತುಟಿ ಹಚ್ಚಿ ಕಿಸ್ ಮಾಡಿದೆ. ಅವಳ ಬಾಯಲ್ಲಿ ನನ್ನ ನಳಿಗೆ ಇಟ್ಟುಕೊಂಡು ಚಿಪ್ಪುತ್ತಾ ಇದ್ದಳು. ನಾನು ಅವಳ ಮೊಲೆಗಳನ್ನು ಹಿಸುಕುತ್ತಾ ಇದ್ದೆ. ಅವಳ ಕಾಲುಗಳನ್ನು ಹರಡಿಸಿ ನಾನು ಮೇಲೆ ಏರಿದೆ. ನಾನು ಅವಳನ್ನು ಹಾಗೆ ಅವಳ ನಳಿಗೆ ಚಿಪ್ಪುತ್ತಾ ಇದ್ದೆ. ಅವಳು ತನ್ನ ಕೈಯಿಂದ ನನ್ನ ತುಣ್ಣೆ ಅವಳ ತುಲ್ಲಿನ ಹತ್ತಿರ ಇಟ್ಟುಕೊಂಡಳು. ನಾನು ನಿಧಾನವಾಗಿ ಒಳಗಡೆ ಹಾಕಿದೆ. ನಾನು ಕಾಲುಗಳನ್ನು ಅಗಲಿಸಿ ನಾನು ವೇಗವಾಗಿ ಹಡೆಯಲು ಅವಳ